ಸ್ನೇಹಿತರೆ, ಲೈವ್ ಬಂದಿರೋ ಉದ್ದೇಶ ಒಬ್ಬ ಮಹಿಳೆಗೆ ಅಶ್ಲೀಲವಾಗಿ ಕಮೆಂಟ್ಗಳನ್ನು ಹಾಕೋದು. ಇವತ್ತು ದರ್ಶನ್ ಅವರು ಜೈಲಿನಲ್ಲಿರಲು ಕೂಡ ಇದೇ ಕಾರಣ ಇರ್ಬೋದು. ತಮಗೆಲ್ಲ ಗೊತ್ತಿರುವ ಹಾಗೆ ಸುಬ್ಬಾ ಸುಬ್ಬಿ ದರ್ಶನ್ ಅವರ ಜೈಲ್ಗೆ ಹೋಗಲು ಕಾರಣ ಏನಪ್ಪ ಅಂತಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ ಅಶ್ಲೀಲ ಕಮೆಂಟ್. ಹೀಗೆ ಮೊನ್ನೆ ವಿಜಯಲಕ್ಷ್ಮಿ ಮೇಡಮ್ ಅವ್ರಿಗೂ ಕೂಡ ಅಶ್ಲೀಲವಾಗಿ ಮೆಸೇಜನ್ನು ಹಾಕಿದ್ದಾರೆ. ಅದು ಅಪ್ಪು ಬಾಸ್ ಅವರ ಒಂದು ಫೋಟೋ ಇಟ್ಕೊಂಡು. ಇದಕ್ಕೆ ತಮ್ಮ ಅಭಿಪ್ರಾಯವನ್ನು ತಿಳಿಸಬೇಕು, ಕಮೆಂಟ್ ಮೂಲಕ ಹಾಕಬೇಕಾಗಿ ವಿನಂತಿ. Welcome to live chat. Guard your privacy and your community guidelines. So live more, learn more. Darshan fans comment ಹಾಕ್ತಾರ ಅಂದ್ಕೊಂಡಿದ್ದೇನೆ. Please put a comment on the incident which is happened in yesterday.
ಕಮೆಂಟ್ಗಳನ್ನು ಹಾಕಬೇಕಾಗಿ ವಿನಂತಿ. Put a comment on comment box.
ಅನುಶ್ರೀ ಅವರ ಮದುವೆ ಕೂಡ ಅದ್ಧೂರಿಯಾಗಿ ನಡೆದಿದೆ. ದರ್ಶನ್ ಫ್ಯಾನ್ಸ್ ಕಮೆಂಟ್ ಹಾಕಬೇಕಾಗಿ ವಿನಂತಿ. ಲೈವ್ ಚಾಟ್ಗಳಲ್ಲಿ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಳ್ಳಬೇಕಾಗಿ ವಿನಂತಿ. ಕಭಿ ಕಭಿ ಮೇರೆ ದಿಲ್ ಮೇ ಕಮೆಂಟ್ಗಳನ್ನು ಹಾಕಬೇಕು, ಯಾಕಂದರೆ ಇದು ಭಾಳ ಒಳ್ಳೆಯ ವಿಚಾರ. ಯಾಕಂದರೆ ಮಹಿಳೆಯರಿಗೆ ಅಶ್ಲೀಲ ಮೆಸೇಜ್ಗಳನ್ನು ಕಮೆಂಟ್ ಹಾಕ್ತಾ ಇರ್ತಾರೆ. ನೀವು ಒಂದು ಜಸ್ಟ್ ಸರಿನೋ ತಪ್ಪು ಅಂತ ಹಾಕ್ಬೋದಲ್ಲ. ದರ್ಶನ್ ನಾನು ಹಾಕಿ ಹೆಡ್ಡಿಂಗ್ ಹಾಕಿದ್ದನ್ನು ನೋಡಿ ಒಂದ್ಸತಿ. ಲೈವ್ ಬಂದಿರೋರು ಕಮೆಂಟ್ಗಳನ್ನು ಹಾಕಬೇಕಾಗಿ ವಿನಂತಿ. ಒಬ್ಬ ಮಹಿಳೆಯ ಮೇಲೆ ಅತ್ಯಂತ ಕ್ರೂರವಾಗಿ ಅಶ್ಲೀಲವಾಗಿ ಮೆಸೇಜ್ಗಳನ್ನು ಹಾಕೋದ್ರಿಂದ ಏನಾಗುತ್ತೆ ಅನ್ನೋದು ನಿಮ್ಗೆ ಗೊತ್ತಿದೆ. ಹಾಗಾಗಿ ಅದು ತಪ್ಪು ಅಂತ ಕಮೆಂಟ್ಗಳನ್ನು ಹಾಕಿ ಪ್ಲೀಸ್. ತಾವು ಕಮೆಂಟ್ಗಳನ್ನು ಲೈಕ್ಗಳನ್ನು ಕೊಡಿ. ಇಲ್ಲೇ ಲೈವಲ್ಲಿ ಬಂದು ಸಬ್ಸ್ಕ್ರೈಬ್ ಆಗ್ಬೋದು ಕೂಡ. ಲೈವಲ್ಲಿ ಬಂದಿದ್ದೀರಾ, ಸಬ್ಸ್ಕ್ರೈಬ್ ಕೂಡ ಆಗ್ಬೋದು. ತಾವು ಸಬ್ಸ್ಕ್ರೈಬನ್ನು ಬಟನನ್ನು ಒತ್ಬೋದು. ಕರ್ನಾಟಕದ ಜನತೆ ಈಗ ಬಂದು ಹೀಗೆ ಹೋಗೋದು, ಹೀಗೆ ಬಂದು ಹೀಗೆ ಹೋಗೋದಲ್ಲ, ಹೀಗೆ ಬಂದು ಹೀಗೆ ಹೋಗೋದಲ್ಲ.
ಪುತ್ರ ಶಾರದ. ನೋಡಿ, ಯೂಟ್ಯೂಬ್ಗಳಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಅಶ್ಲೀಲವಾಗಿ ಕಮೆಂಟ್ಗಳನ್ನು ಮಹಿಳೆಯರ ವಿರುದ್ಧ ಹಾಕೋದು ಸರಿನೋ ತಪ್ಪು ನೀವೇ ಹೇಳ್ಬೋದು. ನಾನಂಕರು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದೇನೆ. ಲೈವಲ್ಲಿರೋರು ಸಾಕಷ್ಟು ಜನ ಲೈವಲ್ಲಿ ಇದ್ದಿದ್ರೆ ಕಮೆಂಟ್ಗಳನ್ನು ಹಾಕಬೇಕಾಗಿ ತಮ್ಮಲ್ಲಿ ವಿನಂತಿ. ಅಲ್ಲೇ ಸಣ್ಣದಾಗಿ ಒಂದು ಮೆಸೇಜ್ ಹಾಕಿಪ್ಪ. Just put a message on your comment box. Channel ಕೆಳಗಡೆ ತಮ್ಮ ಒಂದು ಕಮೆಂಟನ್ನು ಹಾಕ್ಬೋದು.